ಯಡ್ರಾಮಿ ಪಟ್ಟಣದ ಕಸ್ತೂರಿಬಾ ವಸತಿ ಶಾಲೆ ಮಸಾಜ್ ಸೆಂಟರ್ ಮಾಡಿಕೊಂಡ ಮುಖ್ಯ ಶಿಕ್ಷಕಿ. ಪಟ್ಟಣದ ಕಸ್ತೂರ್ಬಾ ವಸತಿ ನಿಲಯದಲ್ಲಿ ಗುರುವಾರ ನಡೆದ ಸಿಬ್ಬಂದಿ ವರ್ಗದವರಿಂದ ಮುಖ್ಯ ಶಿಕ್ಷಕಿಯೊಬ್ಬರು ಮಸಾಜ್ ಮಾಡಿಸಿಕೊಂಡಿರುವ ವಿಡಿಯೋ ಇದೀಗ ವೈರಲ್ ಆಗಿದ್ದು ಎಂದು ಪ್ರತಿಕ್ರಿಯಿಸಿದ ಶಿಕ್ಷಕಿ ವಿಜಯಲಕ್ಷ್ಮಿ ಪಾಟೀಲ್, ನಾನು ಗುರುವಾರ ಬೆಳಿಗ್ಗೆ ನನ್ನ ದಿನನಿತ್ಯದ ಕಾರ್ಯದಲ್ಲಿ ತೊಡಗಿದ್ದೆ. ನಂತರ ಇದ್ದಕ್ಕಿದ್ದಂತೆ ನನ್ನ ಕಣ್ಣಿಗೆ ಕತ್ತಲು ಬಂದಂತಾಗಿ ನೆಲಕ್ಕೆ ಬಿದ್ದೆ. ಆಗ ಕಸಗುಡಿಸುತ್ತಿದ್ದ ಚಂದ್ರಕಲಾ ಅವರು ಬಂದು ನನಗೆ ಕೈಕಾಲು ತಿಕ್ಕಿ ಸ್ವಲ್ಪ ವಿಕ್ಸ್ ಕೂಡ ಹಚ್ಚಿದರು. ಆಗ ನಮ್ಮ ಬಳಿ ಇರುವ ಸಿಬ್ಬಂದಿ ವರ್ಗದವರು ವಿಡಿಯೋ ಸೆರೆ ಹಿಡಿದು ಹರಿಬಿಟ್ಟಿದ್ದಾರೆಂದು ಮಾಧ್ಯಮದ ಮುಂದೆ ಗೂಬೆ ಕುಡಿಸಿದ್ದಾರೆ. ನಾನು ಸತ್ಯವಾಗಲೂ ಯಾರಿಗೂ ಹೆದರಿಸಿಲ್ಲ. ಅವರಿಗೆ ಹೆದರಿಸಿ ನನಗೆ ನೀನು ಮಸಾಜ್ ಮಾಡು ಅಂತ ನಾನು ಹೇಳೂ ಇಲ್ಲ. ಸುಮ್ಸುಮ್ನೆ ವಿಡಿಯೋ ಮಾಡಿಸಿ ನನ್ನ ಹೆಸರಿಗೆ ಕಳಂಕ ತರಬೇಕೆಂದು ಕೆಲವರು ನಡೆಸುತ್ತಿದ್ದಾರೆಂದು ಗಳಗಳನೆ ಕಣ್ಣೀರಿಟ್ಟು ನಮ್ಮ ಜೇವರ್ಗಿ ಸುದ್ದಿ ನಂಬರ್ ಒನ್ ರಲ್ಲಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಕಸ್ತೂರ್ಬಾ ವಸತಿ ನಿಲಯದ ಸೇವಕಿ ಚಂದ್ರಕಲಾ ಅವರು, ನಾನು ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಸಹಾಯ ಮಾಡಿದ್ದೇನೆ. ನಾನು ಒಬ್ಬಳು ಶುಗರ್ ಇರುವಂತ ರೋಗಿ. ದಿನನಿತ್ಯ ನನ್ನ ಬ್ಯಾಗ್ನಲ್ಲಿ ಸಂಬಂಧಪಟ್ಟ ಟ್ಯಾಬ್ಲೆಟ್ಸ್ ಮತ್ತು ಅದರ ಜೊತೆ ವಿಕ್ಸ್ ಕೂಡ ಇದ್ದೇ ಇರುತ್ತೆ. ಆಗ ನಾನು ಕಸಗೂಡಿಸಿ ಒಳಗಡೆ ಬರುತ್ತಿದ್ದೆ. ಆಗ ಮುಖ್ಯ ಶಿಕ್ಷಕಿಯರು ದಿಢೀರನೆ ಬಿದ್ದಿದ್ದರು. ಈಗಾಗಲೇ ಅವರು ಎಂಟು ತಿಂಗಳ ಗರ್ಭಿಣಿ ಬೇರೆ ಎಂದು ನಾನು ಆತಂಕಗೊಂಡು ಓಡಿ ಹೋಗಿ ಅವರನ್ನ ಎಬ್ಬಿಸಿ ಕುರ್ಚಿಯ ಮೇಲೆ ಕೂಡಿಸಿ ಸ್ವಲ್ಪ ಗಾಳಿ ಹಾಕುತ್ತಾ ನೀರು ಕುಡಿಸಿ ಸ್ವಲ್ಪ ಕೈಕಾಲಿಗೆ ಸ್ವಲ್ಪ ವಿಕ್ಸ್ನಿಂದ ಮಸಾಜ್ ಮಾಡಿದ್ದೇನೆ. ಇದಷ್ಟೇ ಅಲ್ಲ, ಈ ಹಿಂದಿನ ತಿಂಗಳಲ್ಲಿ ನಾನು ಮೂರ್ಛೆ ಬಿದ್ದು ಹೋಗಿದ್ದೆ. ಆಗ ಇದೇ ಮುಖ್ಯ ಶಿಕ್ಷಕರಾದ ವಿಜಯಲಕ್ಷ್ಮಿ ಅವರು ನನಗೆ ಎಬ್ಬಿಸಿ ಸ್ವಲ್ಪ ವಿಕ್ಸ್ ಹಚ್ಚಿದ್ದರು. ನಾನು ಆರಾಮಾಗಿತ್ತು. ಇದು ಮಾನವೀಯತಾ ಗುಣ. ಇದನ್ನ ಕೆಲವರು ಅಸ್ತ್ರವಾಗಿ ಇಟ್ಟುಕೊಂಡು ಅವರಿಗೆ ಪೀಡಿಸುತ್ತಿದ್ದಾರೆಂದು ಪ್ರತಿಕ್ರಿಯಿಸಿದರು. ಪರಸ್ಪರ ಹೊಂದಾಣಿಕೆಯ ಮಾತು ಕೇಳಿದರೆ ಮೇಲ್ನೋಟಕ್ಕೆ ಮಸಾಜ್ ಮಾಡುವ ಕಣ್ಣ ಮುಚ್ಚಾಲೆ ಆಡುತ್ತಿದ್ದಾರೆ ಎಂದು ತಿಳಿಯಬಹುದಾಗಿದೆ.
ಟೇಬಲ್ ಅದ ರೀ, ಅಲ್ಲೇ ತಳಗಡೆ ಕರ್ಕೊಂಡು ಕುಂದಿರ್ಸಿ ಒಂದು ಗ್ಲಾಸ್ ನೀರು ಕೊಟ್ಟೇನಿ ಕುಡಿಲಕ್ಕ.
ಹ್ಞೂ ಹಾಂ ಮೇಡಮ್ ಅವ್ರಿಗೆ ಕೊಟ್ಟರು.
ಹಾಂ, ಮೇಡಮರಿಗೆ ಕೊಟ್ಟೇನಿ.
ಹ್ಞೂ
ಮೇಡಮರು ಕುಡಿದ ಮೇಲೆ ಸರ್ ಫೋನ್ ಹಚ್ಚ ಅಂತ ಹೇಳಿದೆ.
ಹ್ಞೂ
ಸರ್ ಫೋನ್ ಹಚ್ಚಿದ್ಮೇಲೆ ಸರ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಪಾಠ ಮಾಡ್ಲಾತ್ತೀನಿ, ಬರ್ತೀನಿ ಸ್ವಲ್ಪ ಸುಧಾರಿಸ್ರಿ ಅಂತಂದ್ರಿ.
ಹ್ಞೂ ಹ್ಞೂ
ನಾವೇನು ಮಾಡಿದೇನು ರೀ, ಅವಾಗ ಮೇಡಮರಿಗೆ ಕರೆದು ಎಚ್ ಎಮ್ ಟೀಚರ್ ಮನೆಯವ್ರಿಗೆ ಹಚ್ಚಿದ್ದೆ.
ಯಾವ ಸರಿ ಫೋನ್ ಹಚ್ಚಿದ್ರಿ ರೀ? ಅವ್ರು ಹೌದಾ? ಹಾಂ ಹಾಂ
ಹಾಂ, ಅವ್ರ ಮನೆಯವ್ರಿಗೆ ಹಚ್ಚಿದ್ದೆ ರೀ. ಇಲ್ಲಿ ಆಟೋ ಸರಿ ಟೈಮಿಗೆ ಬರಲ್ಲ ರೀ, ಆಟೋನು ಫೋನ್ ಮಾಡಿದ್ದೆ ರೀ.
ಹೌದು.
ಆ ಟೈಮ್ದಾಗ ಮೇಡಮರು ಅವ್ರಿಗೆ ಫೋನ್ ಮಾಡಿದಾಗ ನಾ ಏನು ಮಾಡಿದೆ, ಮೇಡಮರಿಗೆ ಕುರ್ಚಿ ಮೇಲೆ ಕುಂದಿರ್ಸಿದ್ದೇನೆ ರೀ, ಬರ್ರಿ ಮೇಡಮ್ ರೀ ಅಂತೇಳಿ.
ಹ್ಞೂ ಬಿದ್ದವ್ರಿಗೆ ಬಿದ್ದವ್ರಿಗೆ
ಹಾಂ, ಬಿದ್ದವ್ರಿಗೆ ಇಲ್ಲಿ ಬಿದ್ದ ಮೇಲೆ ಆ ಕಡೆ ಕರ್ಕೊಂಡು ಹೋಗಿ ಒಂದು ಗ್ಲಾಸ್ ನೀರು ಕುಡಿಸಿ ಮತ್ತೆ ಪುನಃ ಮತ್ತೊಂದು ಕುರ್ಚಿ ಮೇಲೆ ಕುಂದಿರ್ಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಕುಂದ್ರಿ ಮೇಡಮ್ ರೀ ಅಂತೇಳಿ. ಕುಂತ್ರಿ ಅವ್ರು. ಕುಂತ ಮೇಲೆ ಅದ್ರಾಗ ವರ್ಕ್ ಹೆಚ್ಚು ಅದ ರೀ ಅವ್ರಿಗೆ, ಮ್ಯಾಲೆ ಆಫೀಸ್ನವ್ರು ಕಳ್ಸಂದರಿ, ಅದನ್ನು ಹಾಗೆ ಬರ್ತಾರೆ ಫೋನು.
ಹ್ಞೂ ಹ್ಞೂ
ಅವಾಗ ಏನು ಮಾಡಿದೆ ಮೇಡಮರಿಗೆ, ನಾನೇ ನನ್ನ ಬಳಿ ಬ್ಯಾಗ್ನಾಗ ತೊಗೊಂಡು, ನಾನು ಶುಗರ್ ಪೇಷಂಟ್ ಇದ್ದೀನಲ್ಲ, ನನ್ನ ಬಳಿ ಜಂಡು ಬಾಮ್ ತೊಗೊಂಡು ನಾನೇ ಸ್ವಲ್ಪ ಹಚ್ಚಿದೇನೆ ರೀ.
ಹ್ಞೂ
ಹಚ್ಚಿ ವ ನಾನೇ ವರ್ಷ ಬ್ಯಾಡ ಆಂಟಿ ಅಂದ್ರೂ ನಾ ವರ್ಷದ ಕರೆಯೋದು ಐದು ನಿಮಿಷ ಬ್ಯಾಡ ಅಂದರಿ ಮೇಡಮರು.
ಹ್ಞೂ ಅವ್ರು ಬೇಡ ಅಂತಂದ್ರು. ಹ್ಞೂ ಅವ್ರಿಗೆ ನೀವು ನಿಮಗೆ ಯಾವುದು ಅವರು ಯಾವುದೇ ರೀತಿಯಿಂದ ಬೆದರಿಕೆ ಹಾಕಿಲ್ಲ?
ಮೇಡಮರ್ ಕಡೆ ಇಲ್ಲ ಇಲ್ಲ ಇಲ್ಲ, ಅವ್ರು ಬೆದರಿಕೆನೇ ಹಾಕಿಲ್ಲ ರೀ ಸರ್. ನಾನು ಸುಮ್ಮ ಸುಮ್ಮನೆ ಯಾಕೆ ಅಪದಾರ ಹೊರ್ಸಲಿ, ಅವ್ರ ಅಕ್ಕ ತಂಗಿರ್ಕಿಂತ ಹೆಚ್ಚಿವ್ರಿ ಸರ್ ನಾವು.
ಹ್ಞೂ ಹ್ಞೂ.
ಆಮೇಲೆ ಇವರು ಮೇಡಮ್ ಅವರು ಬಂದು ಹೋದ್ಮೇಲೆ ನಾವು ಆಮೇಲೆ ಮ್ಯಾಲೆ ಕುಂತು ಅಳಕತ್ತಿದ್ದೇವೆ ರೀ.
ಹ್ಞೂ ಹ್ಞೂ
ಇಲ್ಲಿ ಕೆಲಸ ಮಾಡೋರ್ನು ನೋಡ್ಯಾರ ರೀ ನನಗೆ, ಆಂಟಿ ಯಾಕೆ ಅಳ್ತಾರ ಮೇಡಮ್ ಅವ್ರು ಕಾರ್ನ ಹಾಕೊಂಡು ಹೋಗೋದನ್ನು ಕರ್ಕೊಂಡು ಹೋಗೋದನ್ನು ನೋಡ್ಯಾರ. ಮೊದಲು ಅರ್ಜೆಂಟ್ ಹಾಂ ಕರ್ಕೊಂಡು ಹೋಗ್ಯಾರ.
ಮೇಡಮ್ ಅವ್ರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಯಾರ. ಹ್ಞೂ
ಅರ್ಜೆಂಟ್ ಮೇಡಮ್ ಅವ್ರಿಗೆ ಕರ್ಕೊಂಡು ಹೋದ್ಮೇಲೆ ನಾವು ಮತ್ತೆ ಅಳಕತ್ತಿದ್ದೇನೆ ರೀ. ಕೆಲಸ ಮಾಡೋರು ಮತ್ತು ಒಂದು ಹುಡುಗಿನೂ ಮತ್ತು ಕೆಲಸ ಮಾಡೋ ಭಾಳ ಮಂದಿ ಇದ್ದರು, ಅವರೆಲ್ಲ ಬಂದು ಮಾತಾಡ್ಸಿದ್ರು.
ಹ್ಞೂ
ಏನಾಯ್ತು ಏನಾಯ್ತು ಅನ್ನ ಹಿಂಗೆ ಮೇಡಮರಿಗೆ ಆರಾಮಿದ್ದಿದ್ದಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ ಅಂತ ಹೇಳಿದ್ರು. ಚಕ್ರ ಬಂದದ ಅವರು ನೋಡ್ಯಾರ, ಅಳಬೇಡ್ರಿ ಗಪ್ಪಾಗ ಗಪ್ಪಾಗ ಅಂತನೂ ಹೇಳ್ಯಾರ ನನಗೆ.
ಹ್ಞೂ
ಇದೆಲ್ಲ ಇದು ಮಾಡ್ಯಾರ ಅಷ್ಟೇ ನೋಡಿ. ಹಾಂ.
ಹೋಗಿ ಮೇಡಮ್ ಅವರೇ, ಮೊನ್ನೆ ಒಂದು ಗುರುವಾರ ದಿನ ಒಂದು ಇನ್ಸಿಡೆಂಟ್ ಆಯ್ತು ಇಲ್ಲಿ ಸ್ಕೂಲ್ನಾಗ.
ಹೌದು.
ಅದ್ರ ಬಗ್ಗೆ ವಿಡಿಯೋದಾಗ ಬೇರೆ ವೈರಲ್ ಆಗ್ಲತ್ತದ.
ಹಾಂ.
ನೀವು ನಮ್ಮ ಪ್ಯೂನ್ವರಿಗೆ ಬೆದರಿಕೆ ಹಾಕಿ ಮಸ ಬಾಡಿ ಮಸಾಜ್ ಪ್ರತಿದಿನ ಮಾಡ್ಕೊತೀರಿ ಅಂತ ಮೂಡೋದಾಗ ಚಲೋ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಇಲ್ಲ ರೀ, ಇದು ಶುದ್ಧ ಸುಳ್ಳು ರೀ. ನಮ್ಗೆ ಆಗ್ಲಾರ್ದೆ ಇದ್ದವ್ರು ಯಾರೋ ಏನೋ ಮಾಡಿದ್ದಾರೆ.
ಹ್ಞೂ
ಇದು ನಮ್ಮ ಸಿಬ್ಬಂದಿ ವರ್ಗದವರೇ ವಿಡಿಯೋ ಮಾಡಿ ಅವ್ರ ಅವ್ರಿಗೆ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗಾಗಲೇ ಒಪ್ಕೊಂಡಿದ್ದಾರೆ, ನಾನೇ ಮಾಡಿ ಹಾಕಿದ್ದೀನಿ, ಅವ್ರು ಮಾಡಿ ಹಾಕಂದಿದ್ದಾರೆ, ನಾನು ಅದಕ್ಕೆ ಹಾಕಿದ್ದೀನಿ.
ಯಾರು ಮಾಡೋ ಹೊರಗಿನವ್ರು ಔಟರ್ಸ್.
ಹೊರಗಿನವ್ರು ಔಟರ್ಸ್.
ಹ್ಞೂ ಹ್ಞೂ
ನಾನೇನೋ ಮಜಾಕ್ ಮಾಡ್ಲಕ್ಕ ಹಾಕಿದ್ದೀನಿ, ಅದು ಸೀರಿಯಸ್ ಆಗಿದೆ.
ಸುಮ್ಮ ತಮಾಷೆ ಮಾಡ್ಲಕ್ಕ.
ಹಾಂ, ತಮಾಷೆ ಮಾಡ್ಲಕ್ಕೆ ಹಾಕಿದ್ರು, ಸೀರಿಯಸ್ ಆಗಿದೆ ಅಂತ ಹೇಳಿದರು.
ಹಾಂ. ಹ್ಞೂ
ಅವತ್ತು ನಾನು ಹನ್ನೆರಡು ಗಂಟೆವರೆಗೂ ವರ್ಕ್ ಮಾಡಿದ್ದೀನಿ ಕಂಪ್ಯೂಟ್ರು.
ಹ್ಞೂ ಹ್ಞೂ
ಅದಾದ ನಂತರ ನಂದು ನಾನು ಬಿಫೋರೇ ಒಂದು ಟೆನ್ಷನಲ್ಲಿದ್ದೆ ನಾನು.
ಹ್ಞೂ
ಅದಾದ ನಂತರ ಏನಾಯಿತು, ನನ್ನ ಕೈ ಒಂದು ಸ್ವಲ್ಪ ಜುಮ್ ಹಿಡ್ದಿತ್ತು ಜುಮ್ ಹಿಡ್ದಿತ್ತು.
ರೈಟ್.
ಆಮೇಲೆ ಕಣ್ಣಿಗೆ ಬ್ಲರ್ ಆಗ್ಲತ್ತಿತ್ತು, ಆಮೇಲೆ ಚಕ್ಕರ್ ಬಂದಂಗಾಯಿತು.
ಹ್ಞೂ ಹ್ಞೂ ಹ್ಞೂ
ಅಂಟಿಯವ್ರು ಹೋಗಿದ್ರು ಹೊರಗೆ. ಹೊರಗೆ ಹೋಗಿದ ತಕ್ಷಣ ಏನಾಯಿತು, ನಾನು ಅಲ್ಲಿ ನಿಂತು ಕೆಳಗೆ ಕುಂತೆ.
ರೈಟ್.
ಕೆಳಗೆ ಕುತ್ಕೊಂಡಾಗ ಏನಾಯಿತು, ಅಂಟಿ ವಾಪಸ್ ಅಂದ್ರೆ ಏನಾಗ್ಯದ್ರಿ ಮೇಡಮ್ ಅಂದರು.
ಹ್ಞೂ
ಅಂಟಿ ಚಕ್ಕರ್ ಹೊಂಟದ ನನ್ಗೆ, ಸರಿ ಫೋನ್ ಹಚ್ಬೇಕು, ಫೋನ್ ಕೊಡ್ರಿ ಅಂತಂದೆ.
ಹ್ಞೂ ಅಂದ್ರೆ ನೀವು ಕುಸಿದು ಬಿದ್ದಿದ್ರಿ ಅಲ್ಲಿ?
ಅಂಟಿ ಫೋನ್ ಟೇಬಲ್ ಮೇಲೆ ಫೋನ್ ಇತ್ತು ತಂದು ಹ್ಞೂ ಕುಸಿದಲ್ಲಿ ಕೆಳಗೆ ಬಿದ್ದಿದ್ದೆ. ಹ್ಞೂ ಬಿದ್ದ ತಕ್ಷಣ ಆಂಟಿ ಮೊಬೈಲ್ ಕೊಡ್ರಿ ಸರಿ ಫೋನ್ ಹಚ್ಬೇಕಂದ್ರೆ ಸರಿ ಫೋನ್ ಹಚ್ಚಿದ್ರೆ ನಾ ಕ್ಲಾಸ್ನಾಗ ಹೀಗೆ ಹೋಗೀನಿ, ಇನ್ನೊಂದು ಸ್ವಲ್ಪ ನಿಂತು ಬರ್ತೀನಿ, ಒಂದು ಅರ್ಧ ತಾಸು ವೇಟ್ ಮಾಡು ಅಂದರು.
ಹಾಂ ಹಾಂ. ಹ್ಞೂ ಹ್ಞೂ
ಆಂಟಿ ಅಲ್ಲಿ ನಂಗೆ ಎಬ್ಸಿದ್ರು, ಹೇಳ್ತೀನಿ ಬಿಡ್ರಿ ಆಂಟಿ ಅಂದ್ರೆ ಕೈ ಹಿಡಿದು ಎಬ್ಸಿದ್ರು.
ಹ್ಞೂ
ಅದು ಆದ ನಂತರ ಅಲ್ಲಿ ತಂದು ಕೂರ್ಸಿದ್ರು ನನಗೆ. ನೀರು ಕೊಟ್ಟರು, ನೀರು ಕುಡ್ದೆ ನಾನು.
ಹ್ಞೂ ಹ್ಞೂ
ಒಂದು ಹತ್ತು ನಿಮಿಷ ಟೇಬಲಿಗೆ ತಲೆ ಹಚ್ಚಿ ಮ ಸುಮ್ಮನೆ ಕೂತಿದ್ದೆ ಅಷ್ಟೇ.
ಹ್ಞೂ ಹ್ಞೂ
ಆಮೇಲೆ ಅವರು ಎಬ್ಸಿದ್ರು, ಆರಾಮಾಗ್ಯದೇನ್ರಿ ಮೇಡಮ್ ಅಂತ ಕೇಳಿದ್ರು. ಇನ್ನೊಂದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ಯದ ಆಂಟಿ, ಸ್ವಲ್ಪ ಇದು ಅದ ಅಂತ ಮತ್ತೆ ಬೇರೆ ಮಾತಾಡಿದೆ ನಾನು.
ಹ್ಞೂ ಹ್ಞೂ
ಮಾತಾಡಿದ ತಕ್ಷಣ ನಿಂದ್ರಿ ಮೇಡಮ್ ಸರ್ ಬರೋ ತನಕ ನನ್ಗೆ ಜಂಡು ಬಾಮ್ ಅದನ್ನ ಹಚ್ತೀನಿ ಅಂತಂದ್ರಿ.
ಹ್ಞೂ
ಬ್ಯಾಡ ಆಂಟಿ, ಮತ್ತು ಹಾಸ್ಪಿಟಲ್ಗೆ ಹೋದ್ರೆ ಏನಾದ್ರೆ ಅಂತಾರ ಡಾಕ್ಟ್ರು, ಇ ಸಿ ಜಿ ಅದು ಮಾಡ್ತಿರ್ಬೇಕು ನೋಡಮ್ಮ, ಬ್ಯಾಡ ಅಂತಂದೆ.
ಹ್ಞೂ ಹ್ಞೂ
ಅಂದ್ರೆ ಇರ್ಲಿ ಬಿಡ್ರಿ, ಹಾಂ ಪ್ರೆಗ್ನೆಂಟ್ ಈಗ ಇನ್ನೊಂದು ಏಯ್ಟ್ ಮಂತ್ಸ್ ಪ್ರೆಗ್ನೆನ್ಸಿ ಇದೆ.
ಅದ್ರ ಪ್ರೆಗ್ನೆಂಟ್ ಅದಿರಿ ಬೇರೆ. ಹಾಂ. ಹ್ಞೂ ರೈಟ್. ಹ್ಞೂ
ಅವ್ರೇನಂದ್ರು, ಇಲ್ಲ ಸರ್ ಬರೋ ತನಕ ನಾನು ಒಂದು ಹತ್ತು ನಿಮಿಷ ಹಚ್ತೀನಿ ಅಂತಂದ್ರು.
ಹ್ಞೂ ಮಾನವೀಯತೆ ದೃಷ್ಟಿಯಿಂದ.
ಮಾನವೀಯತೆ ದೃಷ್ಟಿಯಿಂದ ಅವ್ರು ಹಚ್ಚಿದಾರ. ಅವ್ರು ನಾನು ಬ್ಯಾಡ ಅಂದ್ರೂ ಇರ್ಲಿ ಬಿಡ್ರಿ ಮೇಡಮ್ ಹಚ್ತೀನಿ ಅಂತಂದ್ರು ಅವ್ರು.
ಹ್ಞೂ ನೀವು ಬೇಡ ಅಂದಿರಿ.
ನಾನು ಬೇಡ ಅಂದೀನಿ ರೀ ಅವ್ರಿಗೆ.
ಮತ್ತು ಬೇರೆ ಹೊರಗೆ ಹೊರಗಡೆ ನೀವು ಅವ್ರಿಗೆ ಬೆದರಿಕೆ ಬೆದರಿಕೆ ಹಾಕ್ತೀರಿ ಅಂತ ಹೇಳ್ತಾರೆ.
ಇಲ್ಲೇ ಇದ್ದಾರಲ್ಲ ಸರ್ ಅವ್ರು ಕೇಳ್ರಿ. ಅವ್ರು ಬೆದರ್ಸ್ಲ ಬೆದರ್ಸ್ ಈಗ ಬೆದರ್ಸಿ ಬೆದರಿಕೆ ಹಾಕಿ ಐದು ವರ್ಷ ತನಕ ಕೆಲಸ ಮಾಡಿಸ್ಕೊಳಕ್ ಆಗ್ತದೇನು ಹೇಳಿ?
ಹ್ಞೂ
ಐದು ವರ್ಷ ಆಯ್ತು ರೀ ನಾನು ಇಲ್ಲಿ ಸರ್ವಿಸ್ ಮಾಡಿ ಮಾಡ್ಲಾಕು.
ಹ್ಞೂ ಹ್ಞೂ
ಐದು ವರ್ಷ ತನಕ ಬೆದರಿಕೆ ಹಾಕ್ರೆ ಅವ್ರು ಇಲ್ಲಿ ಇರ್ತಿದ್ರ?
ಹ್ಞೂ
ಅವರಿಗೆ ಕೇಳ್ರಿ, ನಂಗೆ ಬೆದರಿಕೆ ಹಾಕಿ ಮಾಡಿದ್ದೇನೆ ನಾನು ಮಾಡಿಸ್ಕೊಂಡಿದ್ದೇನೆ ಅಂತ.
ನೀವು ಯಾವುದೇ ರೀತಿಯಿಂದ ಅವ್ರಿಗೆ ಬೆದರಿಕೆ ಹಾಕಿಲ್ಲ?
ಅವ್ರು ಅಂದರು, ನಾನೇ ಹಚ್ತೀನಿ ಅಂತ ಅಂದರು ಅವ್ರು ಅಷ್ಟೇ.
ಹ್ಞೂ ಹ್ಞೂ ನೀವು ಯಾವುದೇ ರೀತಿಯಿಂದ ಅವ್ರಿಗೇನು ಬೇಡ ಬೇಡ ಅಂದಿರಲ್ಲ?
ಹಚ್ಚಂದ್ರು ನಾನು ಕೇಳಿಲ್ಲ, ನಾ ಬೇಡ ಅಂದೀನಿ.
ಹ್ಞೂ
ಬೇಡ ಅಂದ್ರೂ ಅವ್ರು ಅವ್ರ ಪರ್ಸ್ ಒಳಗಿನ ತೆಗೆದು ಹಚ್ತಾರೆ.
ಹ್ಞೂ ಅವ್ರ ಬಲ್ಲಿ ಜಂಡು ಬಾಮ್ ಐತ್ರೆ?
ಹಾಂ, ಅವ್ರ ಬಲ್ಲಿಂದ ತೆಗೆದು ಹಚ್ತಾರೆ, ಅದು ಬಿಟ್ಟು ಏನೂ ಆಗಿಲ್ಲ.
ಹ್ಞೂ ಇಷ್ಟ ಆಗಿದೆ.
ಹಾಂ, ಅವ್ರು ಬೇಕಂತ ಉದ್ದೇಶಪೂರ್ವಕವಾಗಿ ಮಾಡ್ಲತ್ತಾರ ಅಷ್ಟೇ.
ಇಲ್ಲ ಇಲ್ಲ, ನೀವು ಯಾವುದೇ ರೀತಿಯಿಂದ ಅವ್ರಿಗೆ ಏನೂ ಆಗಿಲ್ಲಲ್ಲ ಮೇಡಮ್?
ಭೀಮಾಶಂಕರ್ ನೀಲ್ಕೋಡ್, ಇಜೇರಿ. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.